ಹಾಯ್, ಹಲೋ, ನಮಸ್ಕಾರ. Welcome back to Aryahi Family Nest vlog. So ಇವತ್ತು ಕಿಚನಲ್ಲಿ ನಾನ್ ವೆಜ್ ಒಂದು ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ ನಾನು ನಿಮಗೆ. ಬಂಡಸ್ ಅಂತ ಹೇಳಿ, ಬೊಂಡಸ್ ಸುಕ್ಕ. ಬಟ್ ಇದನ್ನೆಲ್ಲರೂ ಮಾಡ್ತಾರೆ, ನಾನೊಂದು ಡಿಫ್ರೆಂಟ್ ವೇಯಲ್ಲಿ ನಿಮಗೆ ಮಾಡಿ ತೋರಿಸ್ತೀನಿ. ಇದು ಟ್ರೆಡಿಷನ್ ಸ್ಟೈಲ್ ನಾನು ನಿಮಗೆ ಮಾಡ್ತಾ ಇರೋದು, ಮಾಡಿ ತೋರಿಸ್ತಾ ಇದ್ದೀನಿ ಅಲ್ವಾ. ಈ ಬೊಂಡಸ್ ಸುಕ್ಕಕ್ಕೆ ನಾವು ಏನೆಲ್ಲ ಇಂಗ್ರೀಡಿಯೆಂಟ್ ಬೇಕು ಅಂತ ಹೇಳಿ ನೋಡ್ಕೊಂಡು ಬರೋಣ ಬನ್ನಿ. ಸೊ ಇವಾಗ ಬೊಂಡಸ್ ಸುಕ್ಕಾಗೆ ನಾವು ಏನೆಲ್ಲ ಬೇಕು ಅಂತ ಹೇಳಿ ಇಂಗ್ರೀಡಿಯೆಂಟ್ಸ್ ನೋಡೋಣ. ಇದು ನಾನಿವಾಗ 10 ಒಣಮೆಣಸು ತಗೊಂಡಿದ್ದೀನಿ, ಬ್ಯಾಡಗಿ ಮೆಣಸು ಅಂತ ಹೇಳ್ತೀರಲ್ಲ ಅದು. ಹಾಗೆ 1 ಸ್ಪೂನು ಜೀರಿಗೆ, 2 ಸ್ಪೂನ್ ಧನಿಯಾ ಅಂದರೆ ಕೊತ್ತಂಬರಿ, ಹಾಗೆ ಒಂದು 1/4 ಸ್ಪೂನಷ್ಟು ಸಾಸಿವೆ, ಹಾಗೆ ಇದು ನೋಡಿ ಒಂದು ಸ್ವಲ್ಪನೇ ಸ್ವಲ್ಪ ಚಿಟಿಕೆಯಷ್ಟು ಮೆಂತೆ, ಹಾಗೆ 1 ಇಂಚಷ್ಟು ಶುಂಠಿ, ಹಾಗೆ ಒಂದು 10ರಿಂದ 12 ಎಸಲು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ನಾನ್ ವೆಜ್ ಪರಿಮಳ ಜಾಸ್ತಿ ಬರ್ತದೆ ಆಯಿತಾ ನೋಡಿ. ಹಾಗೆ ನಾನಿದು ಒಂದು ಅರ್ಧ ಕಪ್ ಆಗುವಷ್ಟು ಕೊಕೊನಟ್, ಗ್ರೇಟೆಡ್ ಕೊಕೊನಟ್, ಇದು ಕೊಕೊನಟ್ ತಗೊಂಡಿದ್ದೀನಿ. 2 ಈರುಳ್ಳಿ ಇದೆ ಇದರಲ್ಲಿ. ಹಾಗೆ ಇದು ಒಂದು ಟೊಮೆಟೊನ ನೈಸ್ಲಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ಬಂಡಸ್ ಮೀನು ಅಂತಂದರೆ ಇದನ್ನು ಹೋಟ್ಲಲ್ಲೆಲ್ಲ ಸಿಗುತ್ತೆ ನಿಮಗೆ, ನೋಡಿರ್ಬೋದು ನೀವು. ಇದು ಬೊಂಡಸ್ ಫಿಶ್ ಇದು ಆಯಿತಾ. ಇದನ್ನು ಈ ಥರ ಕ್ಲೀನ್ ಮಾಡಿ ಇಟ್ಕೋಬೇಕು. ಇದನ್ನು ಆಲ್ಮೋಸ್ಟ್ 1.5 kg ತನಕ ಇದೆ ಬೊಂಡಾಸ. ಇದು ಏನು ಹೇಳ್ತಾರೆ, ಬೋನ್ಲೆಸ್ ಇದು ಆಯಿತಾ, ಬೊಂಡಾಸ್ ಫಿಶ್. ಇದನ್ನು ಎಲ್ಲರೂ ಸುಕ್ಕ ಮಾಡ್ತಾರೆ, ಬಟ್ ನಾನಿವತ್ತು ಮಾಡೋ ಸುಕ್ಕ ಯಾರೂ ಟ್ರೈ ಮಾಡಿರ್ಲಿಕ್ಕಿಲ್ಲ, ಆ ಥರ ನಾನು ಮಾಡ್ತಾ ಇದ್ದೀನಿ. ಜಸ್ಟ್ ನೋಡ್ಕೊಳ್ಳಿ. ಅದಕ್ಕೆ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಇದೆ, ಇವಾಗ ತೋರಿಸ್ತೇನೆ ಬನ್ನಿ. ನಾನೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಅಂತ ಹೇಳಿದೆ ಅಲ್ವಾ, ಇದೇ ಕಾಯಿ ಹಾಲು ಆಯಿತಾ. ಸೊ ಇದನ್ನು ಕಾಯಿ ಹಾಲನ್ನು ಹಾಕಿ ಮಾಡೋದು ತುಂಬ ಕಡಿಮೆ, ಯಾಕಂತಂದ್ರೆ ಅಷ್ಟು ಪೇಷನ್ಸ್ ಇರೋದಿಲ್ಲ ಯಾರಿಗೂ. ಬಟ್ ಇದು ಓಲ್ಡ್ ರೆಸಿಪಿ, ಹಳೆ ಕಾಲದಲ್ಲೆಲ್ಲ ಇದನ್ನೇ ಹಾಕಿ ಬೇಯಿಸಿ ಬಂಡ ಸುಕ್ಕನ ಮಾಡ್ತಾಯಿದ್ರು. ಸೊ ಇವಾಗ ಸ್ಟಾರ್ಟ್ ಮಾಡೋಣ ನಾವು ಆಯಿತಾ, ಯಾವ ಥರ ಮಾಡೋದು ಅಂತ. ಇವಾಗ ಮೊದಲಿಗೆ ನಾವು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀವಲ್ವಾ ಅದನ್ನು ಒಂದೊಂದಾಗೆ ಹುರ್ಕೋಬೇಕು. ಫಸ್ಟಿಗೆ ನಾವು ಮೆಣಸು ಹುರ್ಕೊಳ್ಳೋಣ ಆಯಿತಾ. ಮೆಣಸು ಸ್ವಲ್ಪ ಬೇಕು ಅಂತಂದರೆ 1 ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ, ಬೇಕು ಅಂತ ಏನಿಲ್ಲ ಎಣ್ಣೆ ಇದಕ್ಕೂ ಆಯಿತಾ. ಸ್ಲೋ ಫ್ಲೇಮಲ್ಲಿ ಹುರ್ಕೊಳ್ತಾ ಹೋಗಿ, ತುಂಬ ಫಾಸ್ಟ್ ಇಡಬೇಡಿ, ಗ್ಯಾಸ್ ಸೀದ್ ಹೋಗುತ್ತೆ. ಮೀಡಿಯಂ ಫ್ಲೇಮಲ್ಲಿ ಇಟ್ಟರು ಪ್ರಾಬ್ಲಮ್ ಇಲ್ಲ, ನೀವು ಹತ್ರನೇ ಇದ್ರೆ ಪರವಾಗಿಲ್ಲ, ಇಲ್ಲ ಅಂತಂದ್ರೆ ಸ್ವಲ್ಪ ಸ್ಲೋನೇ ಇಡಿ. ಇದೆಲ್ಲ ಮಾಡುವಾಗ ಗ್ಯಾಸ್ ಹತ್ರನೇ ಇರಬೇಕು ನಾವು. ಇವಾಗ ಇದೇನ ಐಟಮ್ ಏನೆಲ್ಲ ತಗೊಂಡಿದ್ದೀವಲ್ಲ, ಮೆಣಸು ಬಿಟ್ಟು ಬೇರೆ ಐಟಮ್ಸ್ ಇದೆಯಲ್ಲ ಅದನ್ನೆಲ್ಲ ಹುರ್ಕೋಬೇಕು. ಈಗ ಚೆನ್ನಾಗಿ ಹುರ್ಕೊಂಡಾಯ್ತು ನಾವು. ನಾನು ಹುರ್ಕೊಳ್ತಿರುವಾಗಲೇ ಈ ಬಂಡಸೆ ಮೀನನ್ನು ಹಾಲಲ್ಲಿ ಬೇಯಲಿಕ್ಕೆ ಇಡಬೇಕು. ಈ ಥರ ಕಾಯಿ ಹಾಲು ತೆಗೆದಿಟ್ಟಿದ್ದೀವಲ್ವ ಆವಾಗ ಈ ಥರ ಬೇಯಲಿಕ್ಕೆ ಇಡಬೇಕು. ಕಾಯಿ ಹಾಲಲ್ಲಿ ಬೇಗನೆ ಬೇಯ್ತದೆ ಬಂಡಸೆ, ಹಾಗೆ ತುಂಬಾನೇ ರುಚಿ. ಇದೊಂದು ಟ್ರೆಡಿಷನ್ ಬಂಡಸೆ ಸುಕ್ಕ ಆಯ್ತಾ. ಸೊ ಇವಾಗ ಮೊದಲಿಗೆ ಇದಕ್ಕೊಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಳಿ ಆಯ್ತಾ.
ಒಂದು ಸಪ್ರೇಟ್ ಬಾಣಲೆ ತಗೊಳ್ಳಿ, ಅದಕ್ಕೆ 2 ಸ್ಪೂನ್ ಹಾಕುವಷ್ಟು ಎಣ್ಣೆ ಹಾಕಿ, ಅದರ ನಂತರ ಇದು ಈರುಳ್ಳಿ 2 ಕಟ್ ಮಾಡಿ ಇಟ್ಕೊಂಡಿದ್ದೀರಲ್ಲ, ಸೊ ಇದನ್ನ ಹಾಕೊಳ್ಳಿ. ರೆಡ್ ಅಂದ್ರೆ ತುಂಬಾ ರೆಡ್ ಬೇಡ, ಸ್ವಲ್ಪ ನಿಮಗೆ ಕಾಯೋ ಹದ ಗೊತ್ತಾಗತ್ತೆ ಈರುಳ್ಳಿ, ಆ ತರ ಹುರ್ಕೋಬೇಕು ಇದನ್ನ. ನೀವು ನಾನ್ ವೆಜ್ಜಿಗೆಲ್ಲ ಬೇವಿನ ಸೊಪ್ಪು ಎಷ್ಟು ಜಾಸ್ತಿ ಹಾಕ್ತಿರಲ್ಲ, ಕರಿಬೇವು, ಅಷ್ಟು ಟೇಸ್ಟ್ ಬರುತ್ತೆ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಿದ್ರು ಆ್ಯಡ್ ಮಾಡ್ಕೊಳ್ಳಿ. ಆವಾಗ ನಾನು ನಿಮಗೆ ಮಸಾಲೆ ತೋರಿಸಿದ್ದೀನಲ್ವಾ, ಆವಾಗಲೇ ನಾನು ಶುಂಠಿ ಬೆಳ್ಳುಳ್ಳಿ ಎರಡನ್ನೂ ಹಾಕೊಂಡಿದ್ದೀನಿ ಮಸಾಲೆಗೆ. ಸ್ವಲ್ಪ ದಿನ ಇಡುವಂತ ಮಸಾಲೆ ಅಂತ ಆದ್ರೆ ನೀವು ಆ ಪೌಡ್ರನ್ನ ನಾನು ಮಾಡಿ ತೋರಿಸಿದ್ದೀನಲ್ವಾ, ಅದನ್ನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಂಡು ಇಡ್ತೀರಂತ ಆದ್ರೆ, ನಾನು ಒಂದ್ ದಿವಸ ಕೋಳಿ ಸುಕ್ಕದ ಪೌಡರ್ ತೋರಿಸ್ತೀನಿ. 1 ಕೆಜಿಗೆ ಎಷ್ಟು ಮಾಡಿ ಇಟ್ಕೊಳ್ಬಹುದು, ಅಥವಾ ನಿಮ್ಗೆ ಅದೇ ಡಬಲ್ ಕ್ವಾಂಟಿಟಿಯಲ್ಲಿ ಮಾಡೋದಾದ್ರೆ ಎಷ್ಟು ಮಾಡ್ಕೋಬಹುದು ಅಂತ ಹೇಳಿ. ಸೊ ಆ ಪೌಡರಿಗೆ ಶುಂಠಿ ಹಾಕಬೇಡಿ ನೀವು, ಆಯ್ತಾ? ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡಿ ಹಾಕಿ. ಇದು ಒಂದು ಫುಲ್ ಟೊಮೆಟೊನ ನಾನು ಚೆನ್ನಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನ ಹಾಕೋಬೇಕು. ಇದಕ್ಕೆ ಹಾಕಿ ಚೆನ್ನಾಗಿ ಆ ಟೊಮೆಟೊ ಹಸಿ ವಾಸನೆ ಹೋಗ್ಬೇಕು. ಹಸಿ ವಾಸನೆ ಹೋಗೋ ತನಕ ಇದನ್ನ ಫ್ರೈ ಮಾಡಿ, ಆಯ್ತಾ? ಮ್ಯಾಂಗ್ಳೂರ್ ಉಡುಪಿ ಸ್ಟೈಲಲ್ಲಿ ನಾನ್ ವೆಜ್ ಮಾಡಿ ನೋಡಿ ನೀವು, ತುಂಬಾನೇ ಟೇಸ್ಟಿ ಆಗಿರುತ್ತೆ. ಉಡುಪಿ ಮಂಗಳೂರವರು ನಾನ್ ವೆಜ್ಜಿಗೆ ತುಂಬಾ ಫೇಮಸ್. ಯಾಕಂತಂದ್ರೆ ನಾವು ಡೈಲಿ ಯೂಸ್ ಮಾಡೋದೇ ನಾನ್ ವೆಜ್, ತುಂಬಾನೇ ಕಡಿಮೆ ವೆಜ್ ಯೂಸ್ ಮಾಡೋದು. ವೆಜ್ ಮಾಡ್ತಾರೆ ಅಂದ್ರೆ ಸೈಡ್ ಡಿಶಸ್ ಆಗಿ ಯೂಸ್ ಮಾಡ್ತೀವಿ, ಇಲ್ಲಾಂತಂದ್ರೆ ನಾನ್ ವೆಜ್ ಯೂಸ್ ಮಾಡೋದು ಜಾಸ್ತಿ. ಸೊ ಇದು ಇವಾಗ ಏನ್ ಮಾಡ್ಬೇಕು ಅಂತಂದ್ರೆ, ಏನು ನಾವು ಬೇಲಿಕ್ಕಿಟ್ಟಿದೀವಲ್ವಾ ಬಂಡಸೆನ ಕಾಯಿ ಹಾಲಲ್ಲಿ, ಸೊ ಅದನ್ನ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಹೋಗಿ. ಕಾಯಿ ಹಾಲು ಸ್ವಲ್ಪ ಇದರಲ್ಲೇ ಮಿಕ್ಸಿ, ಯಾಕಂತಂದ್ರೆ ಜಾಸ್ತಿ ನೀರು ಹಾಕೊಳ್ಬೇಡಿ, ಮತ್ತೆ ನೀರಾಗುತ್ತೆ. ಆ ಕಾಯಿ ಹಾಲು ಹಾಕೋ ಉದ್ದೇಶ ಏನು ಅಂತಂದ್ರೆ, ಬೇಗನೆ ಬೇಯುತ್ತೆ ಒಂದು, ಮತ್ತೊಂದು ಆ ಕಾಯಿ ಹಾಲಿನ ರುಚಿ ಇದೆಯಲ್ಲ ಅದೆಲ್ಲಾನು ಈ ಬಂಡಸೆ ಮೀನಿಗೆ ಹಿಡ್ಕೊಳ್ಳುತ್ತೆ. ಸೊ ಆದ್ರಿಂದ ಈ ತರ ಮಾಡ್ತೀವಿ. ಕೆಲವರು ಅಂದ್ರೆ ಟ್ರೆಡಿಷನ್ ಸ್ಟೈಲ್ ಚಿಕನ್ ಮಾಡುವಾಗ್ಲೂ ಇದೇ ತರ ಮಾಡ್ತೀವಿ ನಾವು. ಸೊ ನೋಡಿ, ಇದು ಇವಾಗ ಎಲ್ಲಾನು ಟ್ರಾನ್ಸ್ಫರ್ ಮಾಡ್ಕೊಂಡಾಯ್ತು ನಾನು.
ಇವಾಗ ಈ ಸ್ಟೇಜಲ್ಲಿ ಇರುವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೋಬೇಕು, ಆಯ್ತಾ? ಬೇಯೋವಾಗ ಹಾಕೋಬೇಡಿ, ಯಾಕಂತಂದ್ರೆ ಅದು ಕಾಯಿ ಹಾಲಲ್ಲಿ ಬೇಯಲಿಕ್ಕೆ ಇಡ್ತೀರಲ್ವಾ. ಇದು ಎರಡು ಮಿಕ್ಸ್ ಮಾಡ್ಕೊಂಡ ಟೈಮಲ್ಲಿ ಅರಿಶಿನ ಹಾಕೊಳ್ಳಿ. ಬಂಡಸೆನ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀವಿ. ಕಾಯಿ ಹಾಲು ಉಪ್ಪು ಎಲ್ಲ ಹಾಕಿ ಬೇಯಿಸಿಕೊಂಡಾಗಿದೆ. ಇವಾಗ ಈ ಥರ ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತಾ ಹೋಗಿ. ಆಲ್ಮೋಸ್ಟ್ ಬಂಡಸೆ ಬೇಯ್ತಾ ಬಂದಿದೆ. ಈ ಸ್ಟೇಜಲ್ಲಿರುವಾಗ ಇದನ್ನ ಪೌಡ್ರನ್ನ ಹಾಕಬೇಕು. ಅದಕ್ಕೆ ಏನು ನಾವು ಪೌಡ್ರ್ ಮಾಡಿ ಇಟ್ಕೊಂಡಿದೀವಲ್ವಾ, ಆ ಪೌಡರನ್ನ ಇದಕ್ಕೆ ಮಿಕ್ಸ್ ಮಾಡ್ತಾ ಹೋಗಿ, ಆಯ್ತಾ? ಈ ಪೌಡರನ್ನ ಹಾಕಿ ಮಿಕ್ಸ್ ಮಾಡ್ತಾ ಹೋದ ಹಾಗೆ ಕಾಯಿ ಹಾಲಿದೆಯಲ್ಲ, ಸೊ ಅದನ್ನ ಉಳ್ದ ಕಾಯಿ ಹಾಲನ್ನ ಇದಕ್ಕೆ ಹಾಕ್ತಾ ಹೋಗಿ, ಇಲ್ಲ ಅಂತಂದ್ರೆ ಡ್ರೈ ಆಗತ್ತೆ. ಸೊ ಇದನ್ನ ಈ ತರ ಮಿಕ್ಸ್ ಕೊಡ್ತಾ ಹೋಗಿ, ಆಯ್ತಾ? ನೋಡಿ, ಕಾಯಿ ಹಾಲು ನೋಡಿ ಉಳಿತದೆ ಅದರಲ್ಲಿ ಮಿಕ್ಸ್ ಮಾಡ್ತಾ ಹೋದ ಹಾಗೆ. ಇದು ಬೆಂದ ನೀರು, ಬೆಂದ ನೀರನ್ನೇ ಹಾಕೋದು ನಾವು, ಸೊ that ಅದರ ಟೇಸ್ಟು ಅದರಲ್ಲೇ ಉಳ್ಕೊಳ್ಳುತ್ತೆ. ಅದನ್ನ ಥ್ರೋ ಮಾಡಬಾರ್ದು, ಅದನ್ನ ಬಿಸಾಡಬಾರ್ದು. ನಿಮ್ಗೆ ಅದು ಕಂಪ್ಲೀಟ್ ಆಗಿ ಯೂಸ್ ಆಗುತ್ತೆ ನೋಡಿ. ಲಾಸ್ಟಿಗೆ ಕೊಕೊನಟ್ ಇದೆಯಲ್ಲ, ಅದನ್ನ ಒಂದು ಸುತ್ತು ನಾನು ಮಿಕ್ಸಿನಲ್ಲಿ ತಿರುಗಿಸ್ಕೊಂಡಿದ್ದೀನಿ. ಹಾಗೆ ಹಾಕೊಂಡ್ರು ಆಗತ್ತೆ ಹೆರ್ದು, ಆಯ್ತಾ? ಸೊ ಇದನ್ನ ಹಾಕೋದು ಇದಕ್ಕೆ. ನೋಡಿ, ಇದು ಕಾಯಿ ಹಾಕಿದ್ಮೇಲೆ ಒಂದು ಚಂದ ಮಿಕ್ಸ್ ಕೊಡಿ. ಕಾಯಿ ಹಾಕಿದ್ಮೇಲೆ ಒಂದು ಚಂದ ಮಿಕ್ಸ್ ಕೊಡ್ಬೇಕು. ಈ ತರ ಮಿಕ್ಸ್ ಕೊಟ್ಟಾದ್ಮೇಲೆ ಒಂದು ಇಂಗ್ರೀಡಿಯೆಂಟ್ ಹಾಕ್ಲಿಕ್ಕಿದೆ, ನಾನೇನು ಅಂತ ಹೇಳ್ತೀನಿ. ಒಂದ್ ಅರ್ಧ ನಿಂಬೆ ಹಣ್ಣಿನ ರಸನ ಹಾಕ್ಬೇಕು ಇದಕ್ಕೆ. ಇದು ಯಾಕಂತಂದ್ರೆ ನಾವು ಹುಣಸೆ ಹುಳಿ ಯೂಸ್ ಮಾಡ್ಲಿಲ್ಲ, ಅದಕ್ಕೋಸ್ಕರ. ಅದು ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಲಾಸ್ಟಿಗೆ ಕಾಯಿ ಮೆಣಸು ಹಾಕೊಳ್ಳಿ. ಒಂದ್ ಎರಡು ಇಲ್ಲಾಂದ್ರೆ 3 ಕಾಯಿ ಮೆಣಸನ್ನ ಲಾಸ್ಟಿಗೆ ಹಾಕೊಳ್ಳಿ. ಅದ್ ನೋಡಿ ಅದ್ರದ್ದು ಫ್ರೇಗ್ರೆನ್ಸ್ ಯಾವ ತರ ಬರುತ್ತೆ ಅಂತ ಹೇಳಿ. ನೀವು ಲಾಸ್ಟಿಗೆ ಹಾಕೊಳ್ಳೋದ್ರಿಂದ ತುಂಬಾನೇ ಫ್ಲೇವರ್ ಕೊಡುತ್ತೆ ಕಾಯಿ ಮೆಣಸಿದ್ದು. ಫೈನಲಿ ಕೋರಿಯಾಂಡರ್ ಲೀವ್ಸ್ ಹಾಕಿ.
ಕೋರಿಯಂಡರ್ ಲೀವ್ಸ್ ಹಾಕಿದ್ಮೇಲೆ ಒಂದು ಒಳ್ಳೆ ಮಿಕ್ಸ್ ಕೊಡಿ. ಈ ಟೈಮಲ್ಲಿ ಸ್ವಲ್ಪ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇದು ಲಾಸ್ಟ್ ಸ್ಟೇಜ್. ಕೋರಿಯಂಡರ್ ಲೀಫ್ ಹಾಕಿದ್ಮೇಲೆ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ಹಾಲು ಹಾಕಿ ಬೊಂಡ ಸುಕ್ಕ ಮಾಡಿರೋ ಅಂಥದ್ದು ತುಂಬಾನೇ ರುಚಿಯಾಗಿರುತ್ತೆ. ಒಂದ್ಸತಿ ನೀವು ಮನೇಲಿ ಮಾಡಿ ನೋಡಿ, ಯಾವ ಥರ ಟೇಸ್ಟ್ ಬಂದಿದೆ ಅಂತ ಹೇಳಿ ನನಗೂ ಕಮೆಂಟಲ್ಲಿ ಹೇಳಬೇಕು, ಆಯ್ತಾ? ಎಲ್ಲರೂ Aryahi Family Nest ವ್ಲಾಗನ್ನು ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಇನ್ನಷ್ಟು ಒಳ್ಳೆ ಒಳ್ಳೆ ಡಿಶಸ್ ಜೊತೆ ನಿಮ್ಮ ಎದುರು ಬರ್ತಾ ಇದ್ದೀನಿ. ಬಂಡಸಲ್ಲಿ ಇನ್ನ ನಾವು ಬಟರ್ ಗಾರ್ಲಿಕ್ ಮಾಡ್ತೀವಿ ಯಾವತ್ತು, ಅದು ನಾನೇ ಮಾಡೋದು. ಹಾಗಾಗಿ ನೆಕ್ಸ್ಟ್ ಡಿಶ್ ನಾನು ಅದು ಮಾಡಿ ತೋರಿಸ್ತೀನಿ. ಬೊಂಡಸ್ ತುಂಬ ಬರಲಿ, ಅದು ಸ್ವಲ್ಪ ಸ್ವಲ್ಪ ಮಾಡಿದ್ರೆ ಟೇಸ್ಟ್ ಆಗಲ್ಲ, ತುಂಬ ಕ್ವಾಂಟಿಟಿಯಲ್ಲಿ ಮಾಡಬೇಕು. ಬೊಂಡಸ್ ತುಂಬಾನೇ ಇರಬೇಕು, ಬಟರ್ ಬೇಕು, ಗಾರ್ಲಿಕ್ ಬೇಕು. ಹಾಗೆ ಗಾರ್ಲಿಕ್ ಬಟರ್ ಅಂತ ಹೇಳಿ ಒಂದು ಬರುತ್ತೆ, ಅದು ಹಾಕಬೇಕು ಅದಕ್ಕೆ, ಆಯ್ತಾ? ಸೊ ಆ ಡಿಶನ್ನು ನಾನು ನೆಕ್ಸ್ಟ್ ನಿಮಗೆ ಮಾಡಿ ತೋರಿಸ್ತೀನಿ. ಅಷ್ಟರ ತನಕ ಹೀಗೆ ನಮ್ಮ ಚಾನಲನ್ನು ಸಪೋರ್ಟ್ ಮಾಡ್ತಾ ಇರಿ. ನಾನು ಮಾಡಿರೋ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ನೀವು ಮನೇಲಿ ಟ್ರೈ ಮಾಡಿ, ತುಂಬಾನೇ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಕೊಂಡು ತಿನ್ನಿ ಅಂತ ಹೇಳಿ ಕೇಳ್ಕೊಳ್ತಾ ಇವತ್ತಿನ ಈ ನನ್ನ ಕುಕಿಂಗ್ ರೆಸಿಪಿನ ಮುಗಿಸ್ತಾ ಇದ್ದೀನಿ. Thank you all, love you all, have a nice day, bye.